ಲಂಡನ್ನಲ್ಲಿ ಇರುವಂತಹ ದೊಡ್ಡ ವಿಶ್ವವಿದ್ಯಾಲಯ ಹಾರ್ವರ್ಡ್ ಯೂನಿವರ್ಸಿಟಿ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಆ ವಿಶ್ವವಿದ್ಯಾಲಯದಲ್ಲಿ ಏನೂ ಓದಿಲ್ಲ, ಮಾಡಿಲ್ಲ, ಅವ್ರಿಗೆ ಏನೇ ಅಂದರೂ ಏನೂ ಗೊತ್ತಿಲ್ಲ. ರೂಮಾದೇವಿ ಅಂತ ಹೇಳಿ ರಾಜಸ್ಥಾನ್ ಮೂಲದವರು ಹೋದರು. ಯಾರಿಗಾನ ಐಡಿಯಾ ಇದೆಯಾ ರೂಮಾದೇವಿ ಅನ್ನೋರು ಯಾರು, ಏನು ಎತ್ತ ಅಂತ ಹೇಳಿ? ರೂಮಾದೇವಿ ಅನ್ನೋ ಒಂದು ಮಹಿಳೆ ಸಣ್ಣ ವಯಸ್ಸಿನಲ್ಲಿ ಚೈಲ್ಡ್ ಮ್ಯಾರೇಜ್ ಆದರು, ಮಕ್ಕಳು ಕೂಡ ಆಯಿತು. ಆ ಮಕ್ಕಳು ಕೂಡ 2-3 ತಿಂಗಳಲ್ಲಿ ಸತ್ತು ಹೋಯ್ತು. ಅದರ ನಂತರ ಅವರು ಮಕ್ಕಳೇ ಬೇಡ, ನನ್ನ ಕಮ್ಯುನಿಟಿ ಅಂದರೆ ನನ್ನ ಕಮ್ಯುನಿಟಿಲಿರೋರೇ ನನ್ನ ಮಕ್ಕಳು ಅಂತ ಹೇಳಿ ಅವರಿಗೆ ಕಸೂತಿ ವರ್ಕ್ನ ಹೇಳ್ಕೊಟ್ರು. ಕಸೂತಿ ಎಂಬ್ರಾಯ್ಡ್ರಿ. ಆ ಎಂಬ್ರಾಯ್ಡ್ರಿ ಕಸೂತಿ ಇವತ್ತು ವರ್ಲ್ಡ್ ವೈಡ್ ಫೇಮಸ್. ಒಂದು ಫೇಮಸ್ ಬ್ರ್ಯಾಂಡ್ ಇದೆ, ವರ್ಲ್ಡ್ ಫ್ಯಾಷನ್ ಬ್ರ್ಯಾಂಡಲ್ಲಿ ಒಂದು ಸಬ್ಯಸಾಚಿ ಅಂತ ಹೇಳಿ ಎಲ್ಲರೂ ಕೇಳಿ ಬಂದಿರ್ತೀರ, ಸುಮಾರು ಅದನ್ನು ಗೊತ್ತಿರ್ತವೆ ಒಂದಷ್ಟು. ಆ ಬ್ರ್ಯಾಂಡಿಗೆ ಇವರು ಕಸೂತಿ ವರ್ಕ್ ಮಾಡೋವಂಥವ್ರು. ಆ entire community of that village, ಆ ವಿಲೇಜ್ನ ಆ ಹಳ್ಳಿಯ ಪ್ರತಿ ಹೆಣ್ಣುಮಕ್ಕಳು ಆ ಬ್ರ್ಯಾಂಡ್ಗೆ ಕಸೂತಿ ವರ್ಕ್ ಮಾಡಿಕೊಡುವಂಥವ್ರು. ಇವತ್ತು ಆ ಬ್ರ್ಯಾಂಡ್ ಎಷ್ಟು ಪ್ರಪಂಚದಾದ್ಯಂತ ಮೂವ್ ಆಗಿದೆ. ಅವರಿಗೆ ಮಾರ್ಕೆಟೇ ಬೇಡ, ಅವ್ರು ಮಾಡಿದ್ದು ಅವ್ರ ಕೆಲಸ ಏನಿದೆಯೋ ಕರೆಕ್ಟಾಗಿ ಹಾನೆಸ್ಟಾಗಿ ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರದ್ದು ನಿಜಾಯಿತಿ ಆಗಲಿ, ಅವ್ರದ್ದು ಯಾವುದೇ ತರಹ ಕ್ವಾಲಿಟಿ ಆಗಲಿ ಕೊಟ್ಟಿದ್ದಾರೆ. ಆ ನಿಟ್ಟಲ್ಲಿ ಅವ್ರಿಗೆ ಬ್ರ್ಯಾಂಡ್ ಅನ್ನೋದೇ ಬೇಡ, ಬ್ರ್ಯಾಂಡ್ ಆಟೋಮ್ಯಾಟಿಕಲಿ ಅವರಿಗೆ ಕೈಗೆ ಬಂದು ಸಿಕ್ತು. ಸೊ ಆ ರೂಮಾದೇವಿ ಅಂತ ಅನ್ನೋ ಮಹಿಳೆ ಹಾರ್ವರ್ಡ್ ಯೂನಿವರ್ಸಿಟಿನಲ್ಲಿ ಲೆಕ್ಚರ್ ಕೊಡ್ತಾರೆ. ನಾನು ಹೇಗೆ ಯಾವ ಥರ ನಾನು ನನ್ನ ಕಮ್ಯುನಿಟಿಗೆ ನಾನು ಏನೇನು ಮಾಡಿ ಹೇಳ್ಕೊಟ್ಟಿದ್ದೀನಿ ಆ ಎಂಟೈರ್ ಕಮ್ಯುನಿಟಿಲಿ. ನೀವು ನಂಬ್ತಿರೋ ಬಿಡ್ತಿರೋ, ಹತ್ರ ಹತ್ರ 400 ಜನ ಆ ಹಳ್ಳಿಯ ಹೆಣ್ಣು ಮಕ್ಕಳು ಇವತ್ತು ಆ ಬ್ರ್ಯಾಂಡಿಗೆ ವರ್ಕ್ ಮಾಡ್ತಾರೆ. ಇವತ್ತು ಅವ್ರ ಮನೆಯೆಲ್ಲ ಸ್ಟೇಬಲ್ ಆಗಿದೆ, ಯಾವುದೇ ಥರ ಕಷ್ಟಗಳಿಲ್ಲದೆ ಸ್ಟೇಬಲ್ ಆಗಿದೆ. ಒನ್ ಬ್ರ್ಯಾಂಡ್ ಒನ್ ನೇಷನ್ ಅನ್ನೋ ಕಾರ್ಯಕ್ರಮ ಎಕ್ಸ್ಕ್ಲೂಸಿವ್ಲಿ ಬರೀ ಮಹಿಳೆಯರ ಪ್ರಾಡಕ್ಟ್ಸ್ಗೆ ತರ್ಬೋದಾ ಅನ್ನೋದು ಒಂದು ಮನವಿಕೆ. ಸೊ that ಅವರಿಗೆ ಯಾವುದೇ ಥರ ಬ್ರ್ಯಾಂಡ್ ಹುಡ್ಕೊಂಡು ಹೋಗೋ ಜವಾಬ್ದಾರಿ ಬೀರೋದಿಲ್ಲ. 1-2 ಮಿನಿಟ್ಸ್. ಯಾವುದೇ ಥರ ಬ್ರ್ಯಾಂಡನ್ನು ಹುಡ್ಕೊಂಡು ಹೋಗುವಂಥದ್ದು ಏನೂ ಇರೋದಿಲ್ಲ. ಸೊ ಅದು ಯಾವುದೇ ನಮ್ಮ ಮಹಿಳೆಯರು ಸಾಮಾನ್ಯ ಮಾಡ್ತಾ ಇರೋದು ಈ ಕ್ರೆಡಿಟ್ ಬಿಸ್ನೆಸ್, SHGಸ್ನಲ್ಲಾಗಲಿ ಸುಮಾರು ಮಹಿಳೆ ಬ್ಯಾಂಕ್ಸ್ನಲ್ಲಿ ಅದೇ ಮಾಡ್ತಾರೆ. ಅದು ಬಿಟ್ಟು ಬೇರೆ ಮಾಡಬೇಕಂದ್ರೆ ಲೋಕಲ್ ಬ್ರ್ಯಾಂಡ್ನ ಪ್ರಮೋಟ್ ಮಾಡಲೇಬೇಕಾಗಿದೆ ಬೇರೆ ಊರುಗಳೇ. ಆ ನಿಟ್ಟಲ್ಲಿ ಮಾಡಿದಾಗ ಅವ್ರದ್ದು ಬಿಸ್ನೆಸ್ ಸ್ಟೇಬಲ್ ಆಗುತ್ತೆ, ಅವ್ರಿಗೂ ಹಣಕಾಸಿನ ವ್ಯವಸ್ಥೆ ಅಂದರೆ ಎಕನಾಮಿಕ್ ಸ್ಟೆಬಿಲಿಟಿ ಆ ಸಂಸ್ಥೆದಾಗತ್ತೆ. ಅದು ಮಾಡೋದ್ರಿಂದ ಅವ್ರಿಗೆ ತುಂಬ ಸುಮಾರು ಅಡ್ವಾಂಟೇಜಸ್ ಸಿಗ್ತವೆ ಮಹಿಳೆಯರಿಗೆ.
So one brand, one nation one brand ಬರೀ ಎಕ್ಸ್ಕ್ಲೂಸಿವ್ಲಿ ಮಹಿಳೆಯರ ಪ್ರಾಡಕ್ಟ್ಸ್ಗೆ ಮಾಡಿ. ಅದು ಒಂದು ವಿನಂತಿ ಅಂತಲೂ ನಾನು ಸುಮಾರು ಆರ್ಟಿಕಲ್ಸು ಬರ್ದೀನಿ ಇದ್ರ ಮೇಲೆ. ಯಾಕಂದರೆ ಅವರಿಗೆ ಏನೇ ಪ್ರಾಡಕ್ಟ್ ಅವ್ರು ಮಾಡಿದ್ರು ಅವರಿಗೆ ಮಾರ್ಕೆಟ್ ಸಿಗ್ತಾ ಇರೋ ಕಾರಣ ಅವ್ರಿಗೆ ತುಂಬ ಕಷ್ಟಪಡ್ತಿದ್ದಾರೆ. ಒಂದು ಇಷ್ಟೆಲ್ಲ ಕಾಮನ್ನಾಗಿ ಮಾಡಿದ್ರೆ ವಿಭಿನ್ನವಾಗಿರಬೇಕು. ಯಾವುದೇ ಬಿಸ್ನೆಸ್ ಆಗಿರಲಿ ಅಲ್ಲರೆ ಯಾವುದೇ ಇದಕ್ಕೆ ಒನ್ ನೇಷನ್ ಒನ್ ಬ್ರ್ಯಾಂಡ್ ಎಲ್ಲ ಮಾಡಿಕೊಟ್ರೆ ಮಹಿಳೆಯರ ಸಬಲೀಕರಣ ಸಹಕಾರ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಇನ್ನೂ ಕೂಗನ್ನು ಕೊಡ್ಬೋದು ಅಂತ ಹೇಳಿ ಒಂದು. ಎರಡನೆಯದು ಯುವಕರ ಪಾತ್ರ. ಈ ಕಾಲದ ಯುವಕರಿಗೆ ಏನೂ ಹೇಳೋಕ್ಕಾಗಲ್ಲ. ಅವ್ರಿಗೆ ಟೆಕ್ನಾಲಜಿ ಬೇಸ್ಡ್ ಈಗ ಸುಮಾರು ನಮ್ಮ ಯಾವುದೇ ಕೃಷಿ ಕ್ಷೇತ್ರದಲ್ಲಾಗಲಿ ಹೈನುಗಾರಿಕೆ ಕ್ಷೇತ್ರದಲ್ಲಿ ಟೆಕ್ನಾಲಜಿ ಬೇಸ್ಡ್ ಅನ್ನೋ ಒಂದು ಸುಮಾರು ವಿಚಾರಗಳಿದೆ.